ಸಾಕಷ್ಟು ಬುದ್ಧಿ ಹೇಳಿದ್ದಾರೆ, ಬೈದಿದ್ದಾರೆ, ಎಲ್ಲ ಮಾಡಿದ್ದಾರೆ ಅಶ್ವಿನಿ ಅವರು. ಅಶ್ವಿನಿ ಅವರು ಎಲ್ಲ ಥರದಲ್ಲೂ ಅವರಿಗೆ ಹೇಳಿದ್ದಾರೆ, ಚೆನ್ನಾಗಿ ರೇಗಿದ್ದಾರೆ ಅವರಿಗೆ ಬಂದು ಇವೆಲ್ಲ ಮಾಡಬಾರ್ದು ಅಂತ. ಆದರೂ ಅವ್ರ ಮಾತು ಕೇಳಿಲ್ಲ ಅವರು.
ಯಾಕಂತಂದರೆ ಪುನೀತ್ ರಾಜ್ಕುಮಾರ್ ಅವರೇ ಮುಂದೆ ನಿಂತು ಮಾಡಿಸಿದಂಥ ಮದುವೆ ಇದು.
ಪುನೀತ್ ಇದ್ದಿದ್ರೆ ಇವೆಲ್ಲ ಆಗ್ತಿರಲಿಲ್ಲ.
ಹ್ಞೂ
ಹ್ಞೂ ಪುನೀತ್ ಇದ್ದರೆ ಇವೆಲ್ಲ ಆಗ್ತಿರಲಿಲ್ಲ, ಎಲ್ಲ ಸರಿಯಾಗಿರೋದು.
ಹ್ಞೂ
ಓಕೆ, ಶಿವರಾಜ್ ಕುಮಾರ್ ಅವ್ರು ಮಾತಾಡಿಸೋ ಪ್ರಯತ್ನ ಮಾಡಲಿಲ್ಲ ಸರ್ ನೀವು ಅಂತ?
ಒಂದು ಸಾರಿ ಭೇಟಿ ಮಾಡಿ ಮಾತಾಡ್ಸೋಣ ಅಂತ ಟ್ರೈ ಮಾಡಿದೆ, ಆಗಲಿಲ್ಲ. ಈ ನೆಕ್ಸ್ಟ್ ಮಗಳು ಬಂದ ಮೇಲೆ ಒಂದು ಸಾರಿ ವಿಷಯ ಹೇಳಿ ಬರೋಣ ಅಂತ, ವಿಷಯ ಹೇಳಿ ಬರೋಣ ಅದು ಆಮೇಲೆ ಅವ್ರು ಅವರು ಬಿಟ್ಟಿದ್ದು.
ಹ್ಞೂ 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 ಈಗ ನೀವು ಶಿವರಾಜ್ ಕುಮಾರ್ ಅವ್ರ ಗಮನಕ್ಕೆ ತಂದಿದ್ದೀರಾ ವಿಚಾರನ?
ಇಲ್ಲ ಇಲ್ಲ ನಾವು ತಂದಿಲ್ಲ. ಮಗಳು ಬಂದ ಮೇಲೆ ಹೋಗೋಣ ಅಂತಿದ್ದೀವಿ.
ಹಾಂ ಹಾಂ
ಮಗಳೀಗ ಈ ತಿಂಗಳು ಬರ್ತಾಳೆ, ಬಂದಾಗ ಅವ್ರು ಇಲ್ಲೇ ಮೈಸೂರಲ್ಲೇ ಇರ್ತಾರಲ್ಲ ಜಾಸ್ತಿ, ಹೋಗಿ ವಿಷಯ ಹೇಳಿ ಬರೋಣ ಅಂತ ಅಂದ್ಕೊಂಡಿದ್ದೀವಿ.
ಹಾಂ
ಈಗ ಅಪ್ಲೈ ಮಾಡಿರೋದು ಫಸ್ಟ್ ಯಾರು ಸರ್?
ಅವರೇ
ಈಗ ನೀವೇನು ಉತ್ತರ ಕೊಟ್ಟಿದ್ದೀರಾ?
ರಿಪ್ಲೈ ಮಾಡಿದ್ದೀವಿ.
ಏನಂತಾರೆ?
ಅವ್ರೇನು ಪ್ರಶ್ನೆಗಳು ಮಾಡಿದರು ಅದಕ್ಕೆಲ್ಲ ಉತ್ತರ ಕೊಟ್ಟಿದ್ದೀವಿ.
ಏನು ಕಾರಣ ಸರ್?
ಆದರೆ ಅವರು.
ಅಂದರೆ ಏನು ಕೊಟ್ಟಿದ್ದಾರೆ ಅವರು?
ಕಾರಣ ಏನು ಕೇಳ್ತಾರೆ ಸರ್?
ಈಗ ಏನು ಏನು ಕಾರಣ ಕೊಟ್ಟಿದ್ದಾರೆ ಅಂತೇಳಿ
ನನ್ನ ಮಗಳು ಹರಾಸ್ಮೆಂಟ್ ಮಾಡ್ತಾಳೆ ಅಂತ.
ಹ್ಞೂ.
ಏನಂತ ಏನೇ ಹ್ಯಾರಾಸ್ಮೆಂಟ್ ಮಾಡ್ತಾರೆ?
ಏನು ಹರಾಸ್ಮೆಂಟು ಗೊತ್ತಿಲ್ಲ ಹಂಗೆ ಸರಿಯಾಗಿ.
ಹಾಂ, ಅಲ್ಲ, ನಿಮಗೆ ಅದು ಗೊತ್ತಿರೋದು ಕಾಪಿ ಸಿಕ್ಕಿರುತ್ತಲ್ವ ನಿಮಗದು?
ಡಾಮಿನೇಟ್ ಮಾಡ್ತಾರೆ ಆ ಥರದ್ದು ಏನಾದ್ರು?
ಆ ಥರ ನಮ್ಮ ಮಕ್ಕಳು ಆ ಥರದವ್ರಲ್ಲ, ನಮ್ಮ ಮಕ್ಕಳನ್ನ ನಾವು ಆ ಥರ ಬೆಳೆಸಿಲ್ಲ.
ಹ್ಞೂ ನಿಮ್ಮ ನೋಡಿದ್ರೆ ಗೊತ್ತಾಗತ್ತೆ.
ಚಿಕ್ಕ ಮಕ್ಕಳು ಚಿಕ್ಕ ಮಕ್ಕಳಿಗೂ ಗೌರವ ಕೊಡುವಂಥವ್ರು ನಮ್ಮ ಮಕ್ಕಳು.
ಹ್ಞೂ
ನೀವು ಯಾವಾಗಾದರೂ ಬ ನಿಮ್ಮ ಅಳಿಯವ್ರನ್ನ ಭೇಟಿ ಮಾಡೋಂಥ ಪ್ರಯತ್ನ ಮಾಡಿದ್ರಾ ಸರ್ ಈ ವಿಚಾರ ಸಂಬಂಧಪಟ್ಟಂತೆ?
ಹಾಗೆ ಈ ವಿಚಾರ ಸಂಬಂಧಪಟ್ಟಾಗೆ ಡಿಸೆಂಬರಲ್ಲಿ ಆತ ಮಾತಾಡಬೇಕು ಬರ್ತೀನಿ ಅಂತ ನನಗೆ ಫೋನ್ ಮಾಡಿದ್ರು ಡಿಸೆಂಬರಲ್ಲಿ. ಆಯಿತು ಬಾಪ್ಪ ಅಂದೆ. ಬಾ ಅಂದ್ಬಿಟ್ಟು ಅಲ್ಲಿ ಒಂಟಿಕೊಪ್ಪಲ್ಲಿ ಇರ್ತೀನಿ ಬಾ ಅಂತ ಅಂದೆ. ಅಲ್ಲಿಗೆ ಅದೇನೋ ಯಾತಕೋ ಬರ್ತಾಯಿದ್ದೀನಿ, ಎಲ್ಲಿ ಸಿಗ್ತೀರ ಅಂದರು. ಒಂಟಿಕೊಪ್ಪಲ್ಲಿದೆ ಬನ್ನಿ ಅಂತ ಅಂದೆ. ಬಂದ ಬಂದುಬಿಟ್ಟು ಏನೂ ಮಾತಾಡಲಿಲ್ಲ, ಸುಮ್ಮನೆ ಕೂತಿದ್ದ ಒಂದು ಅರ್ಧ ಗಂಟೆ ಸುಮ್ಮನೆ ಕೂತಿದ್ದ. ಆತ ಅವ್ರ ಡ್ರೈವರ್ ಇಬ್ಬರು ಬಂದಿದ್ದು. ಆಮೇಲೆ ಹೇಳು ಅದು ಏನು ಬಂದೆ ಹೇಳು ಏನು ಅಂತ ಅಂದೆ. ಏನಿಲ್ಲ, ನಿಮ್ಮ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ ಅಂತಂದರು. ನಾನು ಒಳ್ಳೆ ಮಾತಾಡಿದೆ ಅವರಿಗೆ, ಚೆನ್ನಾಗಿರಬೇಕು ಅಷ್ಟೇ, ಚೆನ್ನಾಗಿರಿ, ಇವೆಲ್ಲ ಆಗಬಾರ್ದು, ಇದೆಲ್ಲ ಆಗಬಾರ್ದು ಅಂತ ಹೇಳಿದೆ. ಸರಿ ಆಯಿತು ಅಂದ್ಬಿಟ್ಟು ಹೋದ.
ಅವತ್ತೇ ಇದು ಮಾಡಿದ್ರ ನಿಮಗೆ ಈ ವಿಚಾರ?
ಹಾಂ,
ಅವತ್ತೇ ನಿಮ್ಮ ಗಮನಕ್ಕೆ ತಂದಿದ್ದೀರಾ?
ಯಾವುದು?
ಡಿವೋರ್ಸ್ ಕೊಡುವಂಥದ್ದು, ಬೇರೆ ಆಗುವಂಥದ್ದು ವಿಚಾರ ಅವತ್ತೇ ಗಮನಕ್ಕೆ ತಂದಿದ್ದೀರಾ?
ಅಲ್ಲ, ಅದಕ್ಕೆ ಮುಂಚೆ ಅದಕ್ಕೆ ಮುಂಚೆನೇ ಮನೇಲಿ ಸ್ವಲ್ಪ ಗಲಾಟೆ ಆಗಿತ್ತು. ನನ್ನ ಮಗಳು ಯು ಎಸ್ ಎನ್ ಬಂದಾಗ ನವಂಬರಲ್ಲಿ ಆಗಿತ್ತು. ಆವತ್ತು ನಾವು ಹೋಗಿದ್ದು ಅಲ್ಲಿಗೆ. ನಾವು ಹೋದ ನಾನು ನನ್ನ ಹೆಂಡತಿ ಹೋದಾಗ ನಮ್ಮನ್ನು ಆತನ ಜೊತೆ ಮಾತಾಡೋಕ್ಕೆ ಬಿಡಲಿಲ್ಲ ಅವ್ರ ಅಪ್ಪ ಅಮ್ಮ. ಹಾಗೆ
ಅವ್ರು ಮೊದಲಿಂದಲೂ ನೀವು ನೋಡಿದ ಮಟ್ಟಕ್ಕೆ ಅವರಿಬ್ಬರು ಹೊಂದಾಣಿಕೆ ಹೆಂಗಿತ್ತು ಸರ್?
ಚೆನ್ನಾಗಿದ್ದರು ಚೆನ್ನಾಗಿದ್ದರು.
ಚೆನ್ನಾಗಿ.
ಈ ಫೀಲ್ ಯುವ ಫಿಲಿಮ್ ಸ್ಟಾರ್ಟ್ ಆದಮೇಲಿಂದ ಇದೆಲ್ಲ ಸಮಸ್ಯೆ.
ಫಿಲಮ್ ಸ್ಟಾರ್ಟ್ ಆದಮೇಲೆ ಸಮಸ್ಯೆ ಸ್ಟಾರ್ಟ್ ಆಯಿತು.
ಹ್ಞೂ ಹ್ಞೂ ಅಲ್ಲಿ ಬೇರೆ
ಹಾಗೆ ಅರ್ಧ ಫಿಲಮ್ ಮುಗಿ ತನಕನೂ ನನ್ನ ಮಗಳು ಇಲ್ಲೇ ಇದ್ಲು, ಅವನ ಜೊತೆನೇ ಹೋಗೋಳು ಬರೋಳು ಎಲ್ಲ ಮಾಡ್ತಾಯಿದ್ಲು. ಯು ಎಸ್ ಎಗೆ ಹೋದ್ಮೇಲೆ ಈ ಥರ ಚೇಂಜಸ್ ಆಯಿತು.
ಹಾಂ ಹ್ಞೂ ಅಲ್ಲಿ ಫಿಲಿಮ್ಲಿ ಇದ್ದಂತಹ.